ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಿನ್ನೆ ವಿಡಿಯೋನ ಇಲ್ಲಿ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಾಗೆ ಮತ್ತೊಮ್ಮೆ welcome back to Nikhisuni YouTube channel. ನಾವು ಜುಡಿಯೋ ಮುಗಿಸ್ಕೊಂಡು ಹೋಗಿದ್ದೆ ಮಲ್ಲೇಶ್ವರಂಗೆ. ಒನ್ ಡೇಲಿ ಎಷ್ಟೆಲ್ಲ ಕವರ್ ಮಾಡೋಕ್ಕಾಗುತ್ತೋ, ಎಷ್ಟೆಲ್ಲ ಶಾಪ್ ಮಾಡೋಕ್ಕಾಗುತ್ತೋ ಸೊ ಮಾಡೋಣ ಅಂತ ಹೇಳ್ಬಿಟ್ಟು ನಾವು ಫ್ರೀಯಾಗಿ ಹೋಗಿದ್ದಾಯಿತು. ಅಲ್ಲಿ ಏನೆಲ್ಲ ತೊಗೊಂಡ್ವಿ ಅಂತ ನೋಡೋಣ ಬನ್ನಿ. ಟೆಂಟೆಡ್ ಆ್ಯಂಡ್ ಏನಿದು ಹೋಮ್ ಕಲೆಕ್ಷನ್ ಬ್ಯಾಗ್ ತೋರಿಸ್ಬಿಟ್ಟು ಮಲ್ಲೇಶ್ವರಂ ಅಂತಿದ್ದಾಳೆ ಅಂತ ನೋಡ್ತಿದ್ದೀರಾ. ಸೊ ನಾನು ಆಗಲೇ ಹೇಳಿದ್ನಲ್ವಾ ಕ್ಯಾರಿ ಬ್ಯಾಗ್ನ ಕ್ಯಾರಿ ಮಾಡ್ತೀನಿ ಅಂತ. ಸೊ ಆಗಲೇ ನನಗೆ ಎಲ್ಲೇ ಶಾಪಿಂಗ್ ಹೋದರೂ ಒಂದು 2-3 ಕ್ಯಾರಿ ಬ್ಯಾಗ್ ಇಟ್ಟಿರ್ತೀನಿ, ಯೂಸ್ ಆದರೂ ಆಗ್ಬೋದು ಅಂತ. ನಾನು ಮೊದಲನೇದಾಗಿ ತಗೊಂಡಿದ್ದು ಲಂಚ್ ಬ್ಯಾಗ್. ನಮ್ಮ ಮನೆಯವ್ರದ್ದು ಲಂಚ್ ಬ್ಯಾಗ್ ತುಂಬ ಹಳೇದಾಗಿ ಹೋಗ್ಬಿಟ್ಟಿತ್ತು, ಅದನ್ನೇ ಯೂಸ್ ಮಾಡ್ತಾಯಿದ್ರು. ಸೊ ಅದಕ್ಕೆ ಫಸ್ಟ್ ನಾನು ತಗೊಂಡಿದ್ದೆ ಮಲ್ಲೇಶ್ವರಮಲ್ಲಿ ಲಂಚ್ ಬ್ಯಾಗ್ ತೊಗೊಂಡೆ. ತುಂಬ ಚೆನ್ನಾಗಿದೆ ಕ್ವಾಲಿಟಿ ಎಲ್ಲ. ಇದ್ರ ಪ್ರೈಸ್ ಜಸ್ಟ್ ಬರೀ 100 ರುಪೀಸ್ ಅಷ್ಟೇ. ಒಳಗಡೆ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಹೊರಗಡೆಯಿಂದನೂ ಅಷ್ಟೇ ವಾಟರ್ ಪ್ರೂಫ್ ಇದೆ, ಆರಾಮಾಗಿ ಕ್ಯಾರಿ ಮಾಡ್ಬೋದು. ಮಾರ್ನಿಂಗ್ ಟಿಫನ್ ಮತ್ತು ಲಂಚನ್ನ ಕ್ಯಾರಿ ಮಾಡ್ಬೋದು ಇದರಲ್ಲಿ. ನೆಕ್ಸ್ಟ್ ಏನು ತಗೊಂಡೆ ಅಂತ ನೋಡೋಣ. ನೆಕ್ಸ್ಟ್ ನಾನು ತಗೊಂಡಿದ್ದು ಮತ್ತು ಇಯರಿಂಗ್ಸ್ ತಗೊಂಡೆ. ಇದು ಇಯರಿಂಗ್ಸು ತುಂಬ ಚೆನ್ನಾಗಿದೆ, ಇದು ನನಗೆ ಇಷ್ಟ ಆಯಿತು ನೋಡಿದ ತಕ್ಷಣ. ಇದು ಜಸ್ಟ್ 100 ರುಪೀಸ್ ಅಷ್ಟೇ. ನಮ್ದು ಎಲ್ಲ ಟ್ರೆಡಿಷ್ನಲ್ ವಿಯರ್ಗೆ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇದನ್ನು ಒಂದು ತಗೊಂಡೆ. ಇದು ಯಾವ ಡ್ರೆಸ್ಗೆ ಅಂತ ಏನು ಪರ್ಟಿಕ್ಯುಲರಾಗಿ ತಗೊಂಡಿಲ್ಲ, ಯೂಸ್ ಆಗುತ್ತೆ ಅಂತ ತಗೊಂಡೆ. ಹಾಗೆ ನಾನು ನೆಕ್ಸ್ಟ್ ತಗೊಂಡಿದ್ದು ಒಂದು ಇದು ಶಾರ್ಟ್ ಒಂದು ಟಾಪ್ ತಗೊಂಡೆ. ಇದನ್ನು ಜೀನ್ಸ್ ಮೇಲಾದರೂ ಯೂಸ್ ಮಾಡ್ಬೋದು, ಅಥವಾ ಒಂದು ಪಟಿಲ ಪ್ಯಾಂಟ್ ಥರ ಬರುತ್ತಲ್ಲ ಅದ್ರ ಮೇಲಾದರೂ ಯೂಸ್ ಮಾಡ್ಬೋದು. ನಾನು ಸೈಡಲ್ಲಿ ಹಾಕು ವಿಯರ್ ಮಾಡಿಬಿಟ್ಟು ತೋರಿಸಿರ್ತೀನಿ ನೋಡಿ. ಇದು ಕೂಡ ಅಷ್ಟೇ ಕ್ವಾಲಿಟಿನೂ ಚೆನ್ನಾಗಿದೆ, ಕಲರ್ ಕೂಡ ಚೆನ್ನಾಗಿದೆ. ತುಂಬ ಕಲೆಕ್ಷನ್ಸ್ ಇರುತ್ತೆ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ನೀವು ಬೈ ಮಾಡ್ಬೋದು. ನನಗೆ ಇದು ಇಷ್ಟ ಆಯಿತು ಅಂತ ತಗೊಂಡೆ. ಹಾಗೆ ನಾನು ಒಂದು ಸಲ್ವಾರ್ ಸೆಟ್ನ ತಗೊಂಡೆ. ಇದು 3 ಪೀಸ್ ಸೆಟ್ ಆಗಿತ್ತು, ತುಂಬ ಚೆನ್ನಾಗಿತ್ತು ಇದು ಕೂಡ. ನಾನು ಅಲ್ಲಿ ನೋಡಿದ ಹತ್ರ ಇದು ಟ್ರೆಂಡಾಗಿ ಓಡ್ತಾ ಇತ್ತು ಮಲ್ಲೇಶ್ವರಮಲ್ಲಿ, ಎಲ್ಲ ಸೈಡಲ್ಲೂ ಇದನ್ನು ಇಟ್ಟಿದ್ರು. ಸೊ ಇದನ್ನು ಒಂದು ಟ್ರೈ ಮಾಡೋಣ ಹಾಗೆ ಅಂತ ಹೇಳ್ಬಿಟ್ಟು ನೋಡಿದೆ. ಇದು ಎಂಬ್ರಾಯ್ಡಿಂಗ್ ಎಲ್ಲ ಚೆನ್ನಾಗಿದೆ, ಕಲರ್ ಕೂಡ ಚೆನ್ನಾಗಿದೆ. ಈ ಕಲರ್ ನನ್ನ ಹತ್ರ ಯಾವುದೂ ಇರಲಿಲ್ಲ, ಅದಕ್ಕೆ ಇದನ್ನು ಒಂದು ಟ್ರೈ ಮಾಡೋಣ, ಈ ಕಲರ್ ಹೇಗಿರುತ್ತೆ, ನನಗೆ ಮ್ಯಾಚ್ ಆಗುತ್ತಾ ಇಲ್ಲೋ ನನ್ನ ಸ್ಕಿನ್ ಟೋನ್ಗೆ ಅಂತ ಹೇಳ್ಬಿಟ್ಟು ತಗೊಂಡೆ. ಇದ್ರ ಪ್ರೈಸ್ ನನಗೆ 750 ರುಪೀಸ್ ಆಯಿತು. ಬಟ್ ಓಕೆ, ವರ್ತ್ ಇದೆ. ಆ ರೇಂಜ್ಗೆ ಅಮೌಂಟ್, ಈ ಕ್ವಾಲಿಟಿ ಓಕೆ ಇದೆ, ಚೆನ್ನಾಗಿದೆ. ಕಲರು ಕೂಡ ಚೆನ್ನಾಗಿದೆ, ಹಾಗೆ ಡಿಸೈನು ಚೆನ್ನಾಗಿದೆ, ಬಟ್ಟೆ ಕೂಡ ಚೆನ್ನಾಗಿದೆ. ಈ ಮಲ್ಲೇಶ್ವರಂಗೆ ಹೋದಾಗ ಅಲ್ಲಿ ಕ್ವಾಲಿಟಿ ಇಲ್ಲದೆ ಇರೋದೂ ಇರುತ್ತೆ, ಕ್ವಾಲಿಟಿ ಇರೋದೂ ಇರುತ್ತೆ. ನಿಮ್ಗೆ ನೋಡಿಬಿಟ್ಟು ತಗೊಳ್ಳಿ. ಇದನ್ನು ಸೈಡಲ್ಲಿ ನಾನು ವಿಯರ್ ಮಾಡಿ ತೋರಿಸಿರ್ತೀನಿ ನಿಮಗೆ ಇದು ಹೇಗೆ ಕಾಣಿಸುತ್ತೆ ಅಂತ. ನಾನು ಸ್ವಲ್ಪ ಸೈಜ್, ನಾನು ಯಾವಾಗಲೂ ಸ್ವಲ್ಪ 1 ಇಲ್ಲ 2 ಸೈಜ್ ಜಾಸ್ತಿ ತೊಗೊಂಡಿರ್ತೀನಿ, ನಾನು ಆಲ್ಟ್ರೇಷನ್ ಮಾಡಿಸ್ಕೋಬೇಕು ಅಂತ. ಅದ್ರ ದುಪ್ಪಟ್ಟ ಮತ್ತು ಪ್ಯಾಂಟ್ ಸೆಟ್ ಇದು. ನೆಕ್ಸ್ಟ್ ಏನು ತಗೊಂಡೆ ಅಂತ ನೋಡೋಣ. ಇಲ್ಲಿ 500 ರುಪೀಸ್ಗೆ 3 ಟಾಪ್ಸ್ ಏನೋ ನನಗೆ ಆಫರಲ್ಲಿತ್ತು ಅಲ್ಲಿ. ಸೊ ಇದು ಒಂದು ತಗೊಂಡೆ. ನೋಡೋಣ ಈ 3 ಟಾಪ್ಸಲ್ಲಿ ಯಾವ್ದ್ಯಾವ್ದು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ನನಗೆ ಈ 3 ತಗೊಂಡಿದ್ದೀನಿ.
ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಇದರಲ್ಲಿ ಹಾಗೆ ನನಗೊಂದು ಕಮೆಂಟ್ ಮಾಡಿ. ನಾನು ಎಲ್ಲೇ ಹೋದರೂ ಜಾಸ್ತಿ ನನ್ನ ಕಣ್ಣು ಹೋಗೋದೇ ಯಾವಾಗಲೂ ಪಿಂಕ್ ಕಲರ್ ಡ್ರೆಸ್ಗೆ ಹೋಗ್ತಾ ಇರುತ್ತೆ. ನಾನು ಬೇಡ ಬೇಡ ಅಂದರೂ ನನಗೆ ಬೇರೆ ಕಣ್ಣು ಮುಂದೆ ಕಲರ್ ಇದ್ರೂ ನನಗೆ ಆ ಕಣ್ಣು ಹೋಗೋದೇ ನನಗೆ ಪಿಂಕ್ ಕಲರ್ ಮೇಲೆ ಹೋಗುತ್ತೆ. ನಮ್ಮ ಮನೆಯವರೆಲ್ಲ ಬೈತಾ ಇರ್ತಾರೆ, ಯಾವಾಗಲೂ ಯಾಕೆ ಬರೀ ನೀನು ಇದೇ ಕಲರ್ನೇ ಚಾಯ್ಸ್ ಮಾಡ್ತಾ ಇರ್ತೀಯ ಅಂತ. ನಾನು ಏನು ಮಾಡಲಿ, ನಾನು ಎಷ್ಟು ಬೇಡ ಅಂದ್ಕೊಂಡು ಹೋಗಿರ್ತೀನೋ ಅದ್ರ ಮೇಲೆ ನನ್ನ ಕಣ್ಣು ಹೋಗುತ್ತೆ. ನನ್ನ ಸ್ಕಿನ್ ಟೋನ್ಗೆ ಯಾವ್ದು ಜಾಸ್ತಿ ಮ್ಯಾಚ್ ಆಗುತ್ತೋ ನಾನು ಅದನ್ನು ತಗೋಬೇಕಾಗುತ್ತೆ ಅಲ್ವಾ. ಸೊ ನನಗೆ ಆಲ್ಮೋಸ್ಟ್ ನನಗೆ ಕಮೆಂಟ್ ಬಂದಿರೋ ಪ್ರಕಾರ, ನನಗೆ ಹೇಳೋರ ಪ್ರಕಾರ ನನಗೆ ಪಿಂಕ್ ಕಲರ್ ಜಾಸ್ತಿ ಮ್ಯಾಚ್ ಆಗುತ್ತೆ. ಕಮೆಂಟ್ ಮಾಡಿ ಯಾರಿಗೆಲ್ಲ ಪಿಂಕ್ ಕಲರ್ ಜಾಸ್ತಿ ಇಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು. ಪಿಂಕ್ ಕಲರ್ ಅಂದರೆ ಇದೊಂದೇ ಪಿಂಕ್ ಕಲರ್ ಅಲ್ಲ, ನನಗೆ ರಾಣಿ ಪಿಂಕ್, ಬೇಬಿ ಪಿಂಕ್, ಹಾಗೆ ಡಾರ್ಕ್ ಪಿಂಕ್, ಲೈಟ್ ಪಿಂಕ್, ಈ ಥರ ಪಿಂಕ್, ಒಟ್ಟು ಪಿಂಕ್ ರಿಲೇಟೆಡ್ ಡ್ರೆಸ್ಸೇ ನನಗೆ ಯಾವಾಗಲೂ ಹೋಗ್ತಿರುತ್ತೆ. ಡ್ರೆಸ್ ಆಗಿರ್ಬೋದು, ಒಟ್ಟು ಯಾವುದೇ ನಾನು ಯೂಸ್ ಮಾಡೋ ಐಟಮ್ಸ್ ಆದರೂ ಆಗಿರ್ಬೋದು, ನನಗೆ ಪಿಂಕ್ ಕಲರ್ ಮೇಲೇ ಜಾಸ್ತಿ ಹೋಗ್ತಾ ಇರುತ್ತೆ. ನೋಡಿ, ಇದಕ್ಕೆ ಸ್ಲೀವ್ಸ್ ಎಲ್ಲ, ಸ್ಲೀವ್ಸ್ಗೂ ಕೂಡ ಬಾರ್ಡರ್ ಬಂದಿದೆ, ಹಾಗೆ ಕೆಳಗಡೆ ಕೂಡ ಬಾರ್ಡರ್ ಬಂದಿದೆ. ತುಂಬ ಚೆನ್ನಾಗಿದೆ. ಇದು ನಾನು ವಿಯರ್ ಮಾಡಿ ತೋರಿಸಿದ್ದೀನಿ ನಿಮಗೆ ಹೇಗೆ ಕಾಣಿಸುತ್ತೆ ಅಂತ. ನಾನು ಬ್ಲ್ಯಾಕ್ ಕಲರ್ ಲೆಗ್ಗಿನ್ಸ್ ಮೇಲೆ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿ ಕಾಣಿಸ್ಬೋದೇನೋ ಅಂತ ಸೆಟ್ ಮಾಡಿ. ಇದು ಒಂದು ಟಾಪ್ ತೊಗೊಂಡೆ, ಇದು ಕೂಡ ಅಷ್ಟೇ ಚೆನ್ನಾಗಿದೆ. ಫ್ರಂಟಲ್ಲಿ ಈ ಥರ ಚೆನ್ನಾಗಿದೆ. ಆದಮೇಲೆ ಸ್ಲೀವ್ಸ್, ಇದು ಸ್ಲೀವ್ಲೆಸ್ ಇದೆ, ಸ್ಲೀವ್ಸ್ ಕೂಡ ಬಂದಿರುತ್ತೆ. ನಾನು ಸ್ಲೀವ್ಸ್ ಇದಕ್ಕೆ ಅಟ್ಯಾಚ್ ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ನನಗೆ ಹೇಗೆ ಅನಿಸುತ್ತೆ ಹಾಗೆ ಮಾಡ್ತೀನಿ. ಇದು ಕೂಡ ಅಷ್ಟೇ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ನನಗೆ ಸ್ಲೀವ್ಲೆಸ್ ಅಷ್ಟು ಕಂಫರ್ಟಬಲ್ ಅನಿಸಲ್ಲ, ಸೊ ನಾನು ರೇರ್ ಯೂಸ್ ಮಾಡೋದು ಸ್ಲೀವ್ಲೆಸ್ನ. ನೋಡೋಣ, ಇದೊಂದು ಟ್ರೈ ಮಾಡೋಣ ಅಂತೇಳಿ ಇದೊಂದು ಇಟ್ಕೊಂಡಿದ್ದೀನಿ. ಡ್ರೆಸ್ ಕಲೆಕ್ಷನ್ಸ್ ಟೋಟಲ್ ಇರೋದ್ರಲ್ಲಿ ನನಗೆ ಸ್ಲೀವ್ಲೆಸ್ ತುಂಬ ಕಡಿಮೆ ಇರೋದು. ನೆಕ್ಸ್ಟು ಇದು ಒಂದು ಕಲರ್ ಟಾಪ್ ತೊಗೊಂಡೆ. ಅಂದರೆ ನನಗೆ ಅಲ್ಲಿ ಆಪ್ಷನ್ಸ್ ತುಂಬ ಇದ್ದರೂ ನನಗೆ ಟೈಮ್ ಇರಲಿಲ್ಲ ನೋಡೋದಕ್ಕೆ. ಸೊ ಹಾಗಾಗಿ ಬೇಗ ನನಗೆ ಅದೆರಡು ಸೆಟ್ಟಾಗಿತ್ತು, ಇನ್ನೊಂದು ಯಾವುದೋ ಒಂದು ಇರಲಿ ಅಂತ ಹೇಳ್ಬಿಟ್ಟು ಇದನ್ನೊಂದು ಎತ್ಕೊಂಡೆ. ಬಟ್ ಗೊತ್ತಿಲ್ಲ, ನಾನು ಮನೆಗೆ ಬಂದು ನಾನು ಮಿಕ್ಸ್ ಮ್ಯಾಚ್ ಮಾಡಿ ನಾನು ಸೆಟ್ ಮಾಡಿಕೊಂಡಾಗ ಇದೇ ತುಂಬ ನನಗೆ ಇಷ್ಟ ಆಗಿದ್ದು ಕಲೆಕ್ಷನ್ಸಲ್ಲಿ. ನೋಡಿ, ಇದನ್ನು ಕೂಡ ಅಷ್ಟೇ ನಾನು ಸೈಡಲ್ಲಿ ಹಾಕಿ ತೋರಿಸಿರ್ತೀನಿ ನಿಮಗೆ. ಇಯರಿಂಗ್ಸು ಕೂಡ ಅಷ್ಟೇ, ನಾನು ತಗೊಂಡು ತುಂಬ ದಿನ ಆಗಿದ್ದು, ಬಟ್ ಯಾವುದಕ್ಕೂ ಅಷ್ಟು ಮ್ಯಾಚ್ ಆಗಿರಲಿಲ್ಲ. ಈ ಡ್ರೆಸ್ಗಂತೂ ಪರ್ಫೆಕ್ಟಾಗಿ ಮ್ಯಾಚ್ ಆಯ್ತದು. ನೆಕ್ಸ್ಟ್ ನೋಡೋಣ ಬನ್ನಿ ಏನು ತಗೊಂಡಿದ್ದೀನಿ ಅಂತ. ನೆಕ್ಸ್ಟ್ ಏನು ತಗೊಂಡಿದ್ದೀನಿ ಅಂದರೆ, ನೆಕ್ಸ್ಟ್ ಮತ್ತೆ ಇದೇ ಥಿಂಗ್ಸ್ಗಳು ಸ್ವಲ್ಪ ತಗೊಂಡೆ. ಇದು ಕೂಡ ಅಷ್ಟೇ, ಎಂತ ಇದು ಐಬ್ರೋ ಪೆನ್ ಇದು. ಇದು ನಾನು ರೆಗ್ಯುಲರಾಗಿ ಯೂಸ್ ಮಾಡ್ಬೋದು. ಅದು ನಾನು ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ನಲ್ಲ, ಅದನ್ನು ರೆಗ್ಯುಲರ್ ಯೂಸ್ ಮಾಡಿದರೆ ಚೆನ್ನಾಗಿರೋದಿಲ್ಲ. ಸೊ ಇದನ್ನು ರೆಗ್ಯುಲರ್ ಹಾಗೆ ಸ್ವಲ್ಪ ಐಬ್ರೋ ಫೀಲಿಂಗ್ ಮಾಡೋದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಇದನ್ನು ತಗೊಂಡೆ. ಅದು ಜಸ್ಟ್ 30 ರುಪೀಸು. ಇದು ಒಂದು ಕ್ಲಿಪ್ ತಗೊಂಡೆ, ಇದು ಕೂಡ ಅಷ್ಟೇ 30 ರುಪೀಸು. ಇದು ಅಷ್ಟೇ ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಮತ್ತೆ ಏನು ತಗೊಂಡೆ ಅಂತ ನೋಡೋಣ. ಮತ್ತೆ ಏನು ತಗೊಂಡೆ, ಮತ್ತೆ ಕ್ಲಿಪ್ಪೇ ತಗೊಂಡಿದ್ದೀನಿ. ಇದು ಕೂಡ ಅಷ್ಟೇ ಕಲರು ಚೆನ್ನಾಗಿದೆ, ಹಾಗೆ ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ. ಕ್ವಾಲಿಟಿ ಅಂತೂ ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಎರಡರದ್ದು. ಇದಕ್ಕೂ ನಾನು 30 ರುಪೀಸ್ ಏನೋ ಕೊಟ್ಟೆ ಅಷ್ಟೇ. ಮತ್ತು ನೆಕ್ಸ್ಟ್ ಏನು ತಗೊಂಡೆ ಅಂತ ನೋಡೋಣ.
ಒಂದ್ಸಲ ಮಲ್ಲೇಶ್ವರಂಗೆ ಹೋದರೆ ಅಲ್ಲಿ ನಿಮಗೆ ಬೇಕಾಗಿರೋ ಎಲ್ಲ ಐಟಮ್ಸ್ ಕೂಡ ಸಿಗುತ್ತೆ. ನೀವು ನೋಡಿ ನಿಮ್ಗೆ ಯಾವ್ದು ಬೇಕಾಗುತ್ತೆ ಅಂತ ಹೇಳಿ ತಗೋಬೋದು. ನಾನು ಯಾವಾಗಲೂ ಮಲ್ಲೇಶ್ವರಮಿಗೆ ಹೋದಾಗ 8th ಕ್ರಾಸಲ್ಲೇ ಹೋಗಿದ್ದು, ತುಂಬ ಚೆನ್ನಾಗಿರ್ತಿತ್ತು ಅಲ್ಲಿ. ಬಟ್ ಯಾಕೋ ಗೊತ್ತಿಲ್ಲ, ಈ ಸಲ 8th cross ತುಂಬ ಖಾಲಿ ಖಾಲಿ ಅನ್ನಿಸ್ತಿತ್ತು. ಅಂದರೆ ನಾನು ಲಾಸ್ಟ್ ಟೈಮ್ ಹೇಳಿದೆ ಅಲ್ವಾ ನಿಮಗೆ, ಅಲ್ಲಿ ಸೈಡಲ್ಲಿ ಇಟ್ಟಿರೋ ಬಟ್ಟೆ ಶಾಪ್ಸ್ ಎಲ್ಲ ಪೊಲೀಸ್ ತೆಗೆಸ್ಬಿಟ್ಟಿದ್ರು. ಯಾಕೆ ಅಂತ ಗೊತ್ತಿಲ್ಲ, ಏನು ಪ್ರಾಬ್ಲಮ್ ಅಂತ ನನಗೂ. ನಾನು ಫಸ್ಟ್ ಟೈಮ್ ಹೋದಾಗ ಈ ಥರ ಖಾಲಿ ಇದ್ದಿದ್ದನ್ನು ನೋಡಿದ್ದು, ಎಷ್ಟು ಫುಲ್ ಫ್ರೀಯಾಗಿತ್ತು. ಅದರಲ್ಲಿ ಏನೂ ಜಾಸ್ತಿ ಇಟ್ಟಿರಲಿಲ್ಲ ನೋಡೋದಕ್ಕೆ. ನನಗೆ ಅಷ್ಟೇನು ಇಷ್ಟ ಆಗಲಿಲ್ಲ ಈ ಸಲ ಮಲ್ಲೇಶ್ವರಂ ಶಾಪಿಂಗ್ ಹೋದಾಗ. ನೆಕ್ಸ್ಟ್ ಏನು ತಗೊಂಡೆ ಅಂತ ನೋಡೋಣ ಬನ್ನಿ. ನೆಕ್ಸ್ಟ್ ನಾನು ತಗೊಂಡಿದ್ದು ಇದೊಂದು ಶಾರ್ಟ್ ಸ್ಕರ್ಟ್ನ ತಗೊಂಡೆ. ನಾನು ಇದನ್ನೊಂದು ಮ್ಯಾಚ್ ಮಾಡಿ ಹಾಕ್ಕೊಂಡಿರ್ತೀನಿ ಅಷ್ಟೇ. ಪರ್ಫೆಕ್ಟಾಗಿ ಇದಕ್ಕೆ ಅಂತ ಏನೂ ಹಾಕ್ಕೊಂಡಿಲ್ಲ ನಾನು. ಎನಿವೇ ಡ್ರೆಸ್ ವಿಯರ್ ಮಾಡಿದ್ದೆ ಅಂತ ಹೇಳ್ಬಿಟ್ಟು ಅದ್ರ ಮೇಲೆ ಹಾಕ್ಕೊಂಡು ತೋರಿಸ್ತಾ ಇದ್ದೀನಿ ಅಷ್ಟೇ ನಿಮಗೆ. ಇದು ಕೂಡ ಅಷ್ಟೇ, ನಾನು ಮನೇಲಿ ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿದೆ, ಔಟ್ಸೈಡ್ ಯೂಸ್ ಮಾಡ್ಬೋದು. ನೋಡಿ, ಇದು ಕೂಡ ಪಿಂಕ್ ರಿಲೇಟೆಡೇ ಇದು. ನಾನು ಆವಾಗಲೇ ಹೇಳಿದ್ನಲ್ವ, ನಾನು ಎಲ್ಲೇ ಹೋದರೂ ಏನೇ ತಗೊಂಡ್ರು ಪಿಂಕ್ ರಿಲೇಟೆಡಾಗೇ ಇರ್ತವೆ. ನೆಕ್ಸ್ಟ್ ಏನು ತಗೊಂಡೆ, ಇದು ಕೂಡ ಅಷ್ಟೇ ಒಂದು ಸ್ಕರ್ಟ್ ತಗೊಂಡೆ. ಇದು ಲಾಂಗ್ ಸ್ಕರ್ಟ್, ಇದು ಕೂಡ ತುಂಬ ಚೆನ್ನಾಗಿದೆ, ಕ್ವಾಲಿಟಿನೂ ಚೆನ್ನಾಗಿದೆ. ಇದು ಕೂಡ ಔಟ್ಸೈಡ್ ಆದರೂ ಯೂಸ್ ಮಾಡ್ಬೋದು ಅಥವಾ ಮನೆ ಒಳಗಿರುವಾಗಾದರೂ ಯೂಸ್ ಮಾಡ್ಬೋದು. ಸೊ ನಾನು ಎರಡಕ್ಕೂ 150 ರುಪೀಸೇ ಕೊಟ್ಟೆ. ಇದಕ್ಕೂ ಕೂಡ ಅವರು 200 ಹೇಳಿದರು, ಆದರೆ ನಾನು 150 ಅಷ್ಟೇ ಕೊಟ್ಟಿದ್ದು. ನೋಡಿ, ನಾನು ಸೈಡಲ್ಲಿ ವಿಯರ್ ಮಾಡಿ ತೋರಿಸಿರ್ತೀನಿ. ನನಗೆ ಇದಕ್ಕೆ ಮ್ಯಾಚ್ ಮಾಡೋಕ್ಕೇನು ಮತ್ತೆ ಎಕ್ಸ್ಟ್ರಾ ಟೈಮ್ ಇರಲಿಲ್ಲ. ಸೊ ಅದಕ್ಕೆ ನಾನು ಹಾಕ್ಕೊಂಡಿರೋ ಡ್ರೆಸ್ ಮೇಲೆ ಮ್ಯಾಚ್ ಮಾಡಿದೆ. ಇದನ್ನು ಒಂದು ನನ್ನ ಕಾಲ್ಗೆ ಹಾಕೋದು ಆ್ಯಂಕ್ಲೆಟ್ಸ್ ಒಂದು ತಗೊಂಡೆ. ಈ ಥರ ಒಂದು ಸಲ ಟ್ರೈ ಮಾಡಬೇಕು ಅನ್ನಿಸ್ತು, ಚೆನ್ನಾಗಿದೆ ಅಂತ ಅನ್ನಿಸ್ತು ನನಗೆ. ಇದು ಕೂಡ ತಗೊಂಡೆ. ಇದು ಜಸ್ಟ್ ಒಂದು 50 ರುಪೀಸ್ ಕೊಟ್ಟೆ ಅಷ್ಟೇ ನನಗೆ. ನೆಕ್ಸ್ಟು ಇಷ್ಟೇ ನಾನು ತಗೊಂಡು ಶಾಪ್ ಮಾಡಿದ್ದು. ಸುಮ್ಮನೆ ಅಲ್ಲಿಂದ ಕ್ಯಾರಿ ಬ್ಯಾಗ್ ತಂದು ತಂದು ಡಂಪ್ ಮಾಡೋದಕ್ಕೆ ನನಗೆ ಇಷ್ಟ ಆಗೋದಿಲ್ಲ. ಸೊ ಅದಕ್ಕೆ ನಾನು ಎಲ್ಲೇ ಹೋದರೂ ಸ್ವಲ್ಪ ಕ್ಯಾರಿ ಬ್ಯಾಗ್ನ ಕ್ಯಾರಿ ಮಾಡ್ತೀನಿ. ನಾನು ಎಲ್ಲೇ ಹೋದರೂ ನಾರ್ಮಲಾಗಿ ಬ್ಯಾಗ್, ಒಂದು ವಾಟರ್ ಬಾಟಲ್, ಟಿಶ್ಯೂ ಪೇಪರ್, ಹಾಗೆ ಅಂಬ್ರೆಲ್ಲ ಕ್ಯಾರಿ ಮಾಡಿರ್ತೀನಿ. ಅಂಬ್ರೆಲ್ಲ ಅಂದರೆ ಯಾವ ಕಾಲ ಇದ್ದರೂ ನಾನು ತಗೊಂಡು ಹೋಗೇ ಹೋಗಿರ್ತೀನಿ. ಅಂದರೆ ಚಳಿಗಾಲ ಇರಲಿ, ಮಳೆಗಾಲ ಇರಲಿ, ಬೇಸಿಗೆಗಾಲ ಇರಲಿ, ಯಾವ ಕಾಲ ಇದ್ದರೂ ನನ್ನ ಬ್ಯಾಗಲ್ಲಂತೂ ಅಂಬ್ರೆಲ್ಲ ಇದ್ದೇ ಇರುತ್ತೆ. ನಿಮ್ಮ ಬ್ಯಾಗಲ್ಲಿ ಏನೇನು ತಗೊಂಡು ಹೋಗ್ತೀರಾ ಅಂತ ಹೇಳ್ಬಿಟ್ಟು ಒಂದು ಹಂಗೆ ಒಂದು ಕಮೆಂಟ್ ಮಾಡಿ ನೋಡೋಣ. ಏನು ನನಗೆ ಸ್ಟ್ರೀಟ್ ಮಾರ್ಕೆಟಿಂಗ್ ಶಾಪಿಂಗ್ ಅಂದರೆ ತುಂಬ ಇಷ್ಟ ಆಗುತ್ತೆ. ಲೈಕ್ ಚಿಕ್ಕಪೇಟೆ, ಮಲ್ಲೇಶ್ವರಂ, ಹಾಗೆ KR market, ಈ ಥರ ನನಗೆ 500 ರುಪೀಸ್, 1000 ರುಪೀಸ್ ಈ ಥರ ಬಜೆಟ್ ಶಾಪಿಂಗಲ್ಲಿ ಶಾಪಿಂಗ್ ಮಾಡಬೇಕು ಅಂತ, ಈ ಥೀಮಲ್ಲಿ ಒಂದು ಶಾಪಿಂಗ್ ಮಾಡಬೇಕು ಅಂತ ತುಂಬ ಆಸೆ ಇದೆ. ನೋಡೋಣ ಯಾವಾಗ ಆಗುತ್ತೆ ಅಂತ. ಸೊ ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. Keep watching, bye.